ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರು ಡ್ರೋನ್ ಪ್ರತಾಪ್ ಅವರಿಗೆ ಏನು ಉಡುಗೊರೆ ಕೊಟ್ಟರು, ಹಾಗೆ ವಿಷಯ ಅಂತ ಮಾಡಿದರು, ಈಗ ಇರುವ ಬಗ್ಗೆ ಏನು ಹೇಳಿದ್ದಾರೆ, ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಹೌದು, ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರು ತುಂಬಾ ಸಹಾಯ ಮಾಡಿದ್ರು ಅಂತಲೂ ಕೂಡ ಹೇಳ್ಬೋದು. ಡ್ರೋನ್ ಪ್ರತಾಪ್ ಅವ್ರಿಗೂ ಕೂಡ ಅವರ ಅಭಿಮಾನಿಗಳನ್ನು ಕೂಡ ಕರೆ ಮಾಡಿಸಿ ಓಟ್ಗಳನ್ನು ಕೂಡ ಹಾಕ್ಸಿದ್ರು ಅಂತಲೇ ಹೇಳ್ಬೋದು. ಹೌದು, ಅಶ್ವಿನಿ ಪುನೀತ್ ರಾಜ್ಕುಮಾರ್ ತುಂಬಾ ಬೆಂಬಲವಾಗಿ ನಿಂತಿದ್ದರು. ಒಬ್ಬ ಒಳ್ಳೆ ಹುಡುಗ ತಾನು ಬದಲಾವಣೆ ಆಗಿ ಇಷ್ಟು ಮುಂದೆ ಒಬ್ಬ ಸಮಾಜದ ಮುಂದೆ ಬರ್ತೀನಿ ಅಂತ ಅವನಿಗೆ ಸಪೋರ್ಟ್ ಮಾಡಬೇಕು ನಮ್ಮಂಥವ್ರು ಅಂತಲೂ ಕೂಡ ಈ ಮೂಲಕ ಅಶ್ವಿನಿ ಪುನೀತ್ ಅವರು ಸಪೋರ್ಟ್ ಮಾಡಿದ್ರು. ಇನ್ನು ಇದನ್ನು ತಿಳಿದಂಥ ಡ್ರೋನ್ ಪ್ರತಾಪ್ ಅವರು ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರು ಕಾಲಿಗೆ ಬಿದ್ದು ನಮಸ್ಕಾರ ಕೂಡ ಮಾಡಿದ್ದಾರೆ ಅಂತ ಹೇಳಲಾಗಿದೆ. ಹೌದು, ಗೆದ್ದ ಮೇಲೆ ಮೇಡಮ್ ಅವ್ರಿಗೂ ಕೂಡ ಹೋಗಿ ಭೇಟಿಯನ್ನು ಸಹ ಮಾಡಿದ್ದಾರೆ ಡ್ರೋನ್ ಪ್ರತಾಪ್ ಅವರು. ಇನ್ನು ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರು ತಮ್ಮ ಅಭಿಮಾನಿಗಳಿಗೆಲ್ಲ ಕರೆ ಕೊಟ್ಟು ಸಾಕಷ್ಟು ಜನ ವೋಟಿಂಗ್ ಮಾಡೋದ ರೀತಿ ಮಾಡಿದ್ದಾರೆ. ಅದರಿಂದ 2.5 ಕೋಟಿಗೂ ಅಧಿಕ ಓಟ್ಗಳು ಕೂಡ ಬಿದ್ದು ಇವತ್ತು ಡ್ರೋನ್ ಪ್ರತಾಪ್ ಅವರು ರನ್ನರ್ ಅಪ್ ಆಗಿದ್ದಾರೆ. ಡ್ರೋನ್ ಪ್ರತಾಪ್ ಅವರು ಗೆಲ್ಲಲೇಬೇಕು ಅಂತ ಕೂಡ ಪಣ ತೊಟ್ಟಿದ್ದರು. ಆದರೂ ಅಶ್ವಿನಿ ಮೇಡಮ್ ಅವರು ಒಂದು ರೀತಿಯಲ್ಲಿ ಗೆದ್ದರು ಅಂತಲೂ ಕೂಡ ಹೇಳ್ಬೋದು. ಇನ್ನು ವಿಷಯ ತಿಳಿದಂಥ ಡ್ರೋನ್ ಪ್ರತಾಪ್ ಹೋಗಿ ಕೃತಜ್ಞತೆಯನ್ನು ಕೂಡ ಅಶ್ವಿನಿ ಮೇಡಮ್ ಅವರಿಗೆ ಹೋಗಿ ಸಲ್ಲಿಸಿದ್ದಾರೆ. ಪುನೀತ್ ರಾಜ್ಕುಮಾರ್ ಅವರ ಆಶೀರ್ವಾದ ಸದಿಯ ನಿನ್ನ ಮೇಲೆ ಇರುತ್ತೆ ಅಂತಲೂ ಕೂಡ ಅಶ್ವಿನಿ ಮೇಡಮ್ ಹೇಳಿದ್ದಾರೆ.